ಹಾಯ್ ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಲಲಿತಾಸ್ ಗುಡ್ ಲೈಫ್ಗೆ ಎಲ್ರಿಗೂ ಆತ್ಮೀಯ ಸ್ವಾಗತ. ಈ ದಿನ ನಾವು ಕೆನಡಾದ ನಯಾಗರ ಫಾಲ್ಸ್ ನೋಡ್ಕೊಂಡು ಬರೋಣ. ಇದು ಕೆನಡಾ ಮತ್ತು USನ ಅತ್ಯಂತ ದೊಡ್ಡ ಸುಂದರ ಜಲಪಾತ. ನೋಡ್ತಾ ಇದ್ದರೆ ಎರಡು ಕಣ್ಣು ಸಾಲದು, ಅಷ್ಟು ಚೆನ್ನಾಗಿದೆ. ಕೆನಡಾ ಮತ್ತು US ಎರಡು ಕಡೆಯಿಂದನೂ ಈ ಫಾಲ್ಸನ್ನು ನೋಡಬಹುದು. ಕೆನಡಾ ಕಡೆಯಿಂದ ತುಂಬಾ ಚೆನ್ನಾಗಿದೆ ನೋಡಿ. ಇಲ್ಲಿ ಕಾಮನ ಬಿಲ್ಲೆಲ್ಲ ಮೂಡಿದೆ. ಈ ಜಲಪಾತ ಕೆನಡಾ ದೇಶದ ಒಂಟಾರಿಯೋ ಪ್ರಾಂತ್ಯದ ನಯಾಗಾರ ಎಂಬ ಊರಿನಲ್ಲಿದೆ. ಅದರಿಂದ ಅದೇ ಹೆಸರಿನಿಂದ ಪ್ರಸಿದ್ಧಿಯಾಗಿದೆ. ಈ ನದಿ ಕೆನಡಾ ಮತ್ತು ಅಮೆರಿಕ ಎರಡೂ ದೇಶಗಳಲ್ಲಿ ಹರಿದು ಮೂರು ಜಲಪಾತಗಳನ್ನು ಸೃಷ್ಟಿ ಮಾಡುತ್ತೆ. ಒಂದು ಕೆನಡಿಯನ್ ಜಲಪಾತ, ಇನ್ನೊಂದು ಅಮೆರಿಕನ್ ಜಲಪಾತ ಹಾಗೂ ಬ್ರೈಡಲ್ ಜಲಪಾತ ಅಂತ. ನೋಡಿ, ಇಲ್ಲಿ ಲಾನ್ ಎಲ್ಲ ಮಾಡಿ ತುಂಬ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ಇದು ವಾಕಿಂಗ್ ಪಾತು. ಈ ನೀರು ಹರಿಯೋ ರಭಸಕ್ಕೆ ವಾಕಿಂಗ್ ಪಾತ್ ಮೇಲೆಲ್ಲ ನೀರು ಚಿಮ್ಮಿದೆ ನೋಡಿ. ಈಗ ಸಾಯಂಕಾಲ 5 ಗಂಟೆ ಸಮಯ ಆಗಿದೆ. ನಾವಿಲ್ಲಿ ಸುಮಾರು ಡಕ್ಕುಗಳನ್ನು ಕಾಣಬಹುದು. ನೋಡಿ, ಇಲ್ಲಿ ನದಿ ರಭಸವಾಗಿ ಹರಿಯುತ್ತಲ್ಲ, ಆ ನೀರಿನ ಹನಿಗಳಿಗೆ ಸೂರ್ಯನ ಕಿರಣಗಳು ಪ್ರತಿಫಲನಗೊಂಡು ಕಾಮನಬಿಲ್ಲು ಯಾವಾಗಲೂ ಮೂಡಿರುತ್ತೆ. ತುಂಬ ನಯನ ಮನೋಹರವಾದ ಕಾಮನಬಿಲ್ಲುಗಳನ್ನು ಇಲ್ಲಿ ಯಾವಾಗಲೂ ಕಾಣಬಹುದು. ನಮ್ಮಲ್ಲೆಲ್ಲ ಮಳೆ ಬಂದು ನಿಂತು ಹೋದಾಗ ಸೂರ್ಯನ ಕಿರಣಗಳೇನಾದರೂ ಸಣ್ಣ ಸಣ್ಣ ಹನಿಗಳ ಮೇಲೆ ಬಿದ್ದರಷ್ಟೇ ಕಾಮನಬಿಲ್ಲನ್ನು ಕಾಣಲು ಸಾಧ್ಯ. ಅಕ್ಕಪಕ್ಕದಲ್ಲೆಲ್ಲ ತುಂಬ ಗಿಡಗಳನ್ನು ಕಾಣಬಹುದು. ಇಲ್ಲಿ ಗ್ರೀನರಿ ಅಂತೂ ತುಂಬಾ ಚೆನ್ನಾಗಿರುತ್ತೆ. ಹೀಗೆ ಮುಂದೆ ಸಾಗ್ತಾ ಸಾಗ್ತಾ ಈ ಕಡೆ ನದಿಯ ಹರಿವನ್ನು ನೋಡಿಕೊಂಡು ಫಾಲ್ಸ್ ಕಡೆಗೆ ಹೋಗೋಣ. ಈ ನಯನ ಮನೋಹರವಾದ ಜಲಪಾತವು ಸುಮಾರು 173 ಅಡಿಯಿಂದ ಧುಮ್ಮಿಕ್ಕುತ್ತೆ. ಈ ಸುಂದರ ಜಲಪಾತ ನೋಡೋದಕ್ಕೆ ಸಾವಿರಾರು ಜನ ಏನು ಲಕ್ಷಾಂತರ ಜನ ಪ್ರವಾಸಿಗರು ಪ್ರತಿ ವರ್ಷ ಈ ಕೆನಡಾ ಮತ್ತು ಅಮೇರಿಕಕ್ಕೆ ಬರ್ತಾರೆ. ಅಮೇರಿಕಾ ಮತ್ತು ಕೆನಡಾ ಎರಡೂ ದೇಶಗಳು ಈ ಜಲಪಾತದಿಂದ ವಿದ್ಯುತ್ತನ್ನು ಉತ್ಪಾದನೆ ಮಾಡುತ್ತವೆ. ಹಾಲು ನೊರೆ ನೊರೆಯಾಗಿ ಉಕ್ಕಿದಂತೆ ಇದು ಧುಮ್ಮಿಕ್ಕೋದು ನೋಡ್ತಾ ಇದ್ದರೆ ಮೈ ರೋಮಾಂಚನ ಆಗುತ್ತೆ. ಮುಂದೆ ಅದೇ ದಾರಿನಲ್ಲಿ ಸಾಗಿ ಬಂದರೆ ಇಲ್ಲಿ ಶಾಪಿಂಗ್ ಮಾಲು, ಕೆಫೆಟೇರಿಯಾಗಳು, ರೆಸ್ಟೋರೆಂಟ್ಗಳು ಎಲ್ಲ ಸಿಗುತ್ತೆ. ಈ ಮಾಲ್ಗಳಲ್ಲಿ ನಿಮಗೆ ಕೆನಡಾ ದೇಶದಲ್ಲಿ ವಿಶೇಷವಾಗಿ ಸಿಗುವಂತಹ ಮೇಪಲ್ ಸಿರಪ್ಪು, ನಯಾಗಾರ ಫಾಲ್ಸ್ದ ಪ್ರತಿಕೃತಿಗಳು ಹಾಗೂ ಟೀ ಶರ್ಟ್ಗಳು ಸಿಗುತ್ತೆ. ಆದರೆ ರೇಟ್ ಮಾತ್ರ ಸಿಕ್ಕಾಪಟ್ಟೆ ಜಾಸ್ತಿ.
ಇಲ್ಲಿಂದ ಹೀಗೆ ಮುಂದೆ ಹೋದರೆ ಜರ್ನಿ ಬಿಹೈಂಡ್ the falls ಅಂದರೆ ಟನಲ್ ಥರ ಮಾಡಿದ್ದಾರೆ. ಅದರ ಮೇಲ್ಗಡೆ ನೀರು, ಜಲಪಾತದ ನೀರು ಬೀಳ್ತಾ ಇರುತ್ತೆ. ನಾವು ಟನಲ್ ಒಳಗಡೆಯಿಂದ ಇದನ್ನು ನೋಡಬಹುದಾಗಿದೆ. ಬಾಬಾ, ಎಷ್ಟು ಜೋರಾಗಿ ಬೀಳ್ತಾ ಇರುತ್ತೆ ಅಂದರೆ ಈಗ ನೋಡೋಣ ಬನ್ನಿ. 2-3 ಕಡೆ ಈ ಥರ ಟನಲ್ಗಳನ್ನು ಮಾಡಿದ್ದಾರೆ. ನೀರು ಬೀಳೋದನ್ನು ನೋಡಿ ಈಗ ಟನಲ್ಗಳ ಮೂಲಕ ನಾವು ನೋಡ್ತಾ ಇದ್ದೀವಿ. ತುಂಬಾ ಚೆನ್ನಾಗಿರುತ್ತೆ. ಮೇಲ್ಗಡೆ ನೀರು ಬೀಳ್ತಾ ಇರುತ್ತೆ, ಅದ್ರೊಳಗಡೆ ನಾವು ಹೋಗ್ತಾ ಇರ್ತೀವಿ. ನಿಜವಾಗ್ಲೂ ತುಂಬಾ ಖುಷಿಯಾಗುತ್ತೆ. ನೋಡಿ, ಈಗ ಇನ್ನೊಂದು ಟನಲ್ ಕಡೆ ಹೋಗೋಣ, ನೀರು ಬೀಳೋ ಜಾಗನ ನೋಡ್ಕೊಂಡು ಬರೋಣ. ಇಲ್ಲಿ ನಯಾಗರ ಫಾಲ್ಸ್ ಬ್ಯಾಕ್ಗ್ರೌಂಡ್ನಲ್ಲಿ ಫೋಟೋ ಬೇಕಾದರೆ ತೆಗೆಸ್ಕೋಬಹುದು. ಅದು ಕೂಡ ತುಂಬಾ ಕಾಸ್ಟ್ಲಿ, ಯೋಚನೆ ಮಾಡಿ ತೆಗೆಸ್ಕೊಳ್ಳಿ. ನೋಡಿ, ಈ ಟನಲ್ ಒಳಗಡೆ ಈಗ ಹೋಗ್ತಾ ಇದ್ದೀವಿ. ನೀರು ಅಲ್ಲಿಂದ ಕಾಣಿಸ್ತಾ ಇರುತ್ತೆ. ನೀರಿನ ಹರಿವಿನ ಶಬ್ದ ಎಷ್ಟು ಜೋರಿರುತ್ತೆ ಅಂದರೆ ನಾವು ಮಾತಾಡೋದು ಕೂಡ ಕೇಳಿಸಲ್ಲ. ನೋಡಿ, ಆ ಟನಲ್ ಅದೇನೆ ಕಾಣಿಸ್ತಾ ಇದೆ ನೋಡಿ, ಮೇಲ್ಗಡೆ ನೀರಿದೆ. ಇದು ಸುರಂಗ ಮಾರ್ಗ, ಅಲ್ಲಿ ನಾವು ನೀರನ್ನು ನೋಡ್ತಾ ಇದ್ದೀವಿ. ತುಂಬಾ ಅದ್ಭುತ. ಇಲ್ಲೂ ಕೂಡ ಫೋಟೋಗಳನ್ನು ಎಲ್ಲರೂ ತೆಗೆಸ್ಕೊಳ್ತಾರೆ. ನೋಡಿ, ಅಲ್ಲಿ ಟನಲ್ಲು ಹಿಂಭಾಗದಲ್ಲಿ ಕಾಣಿಸ್ತಾ ಇದೆ. ಈ ಕಡೆಯಿಂದ ಒಂದು ಟಫನ್ ಗ್ಲಾಸ್ನಲ್ಲಿ ಅದನ್ನು ಕ್ಲೋಸ್ ಮಾಡಿಬಿಟ್ಟಿದ್ದಾರೆ. ನೋಡೋದಕ್ಕೆ ಕಾಣಿಸ್ತಾ ಇರುತ್ತೆ. ನೋಡಿ, ನೀರು ಬೀಳೋದು ಕಾಣಿಸ್ತಾ ಇದೆ. ಒಂದು ಗೇಟ್ ಕೂಡ ಮಾಡಿದ್ದಾರೆ. ಅಲ್ಲಿಂದ ಮುಂದಕ್ಕೆ ನಾವು ಹೋಗೋ ಹಾಗಿಲ್ಲ. ಇಲ್ಲಿಂದ ಮುಂದಕ್ಕೆ ಮೇಲ್ಗಡೆ ಬಂದು ಫಾಲ್ಸ್ ನೋಡೋದಕ್ಕೆ ಹೋಗೋಣ. ಹೀಗೆ 2-3 ಜಾಗದಲ್ಲಿ ಈ ಟನಲ್ಗಳ ಮೂಲಕ ನೀರು ಬೀಳೋದನ್ನು ನೋಡಬಹುದು. ಇದೆಲ್ಲ ನೋಡಿದ ಮೇಲೆ ಮುಖ್ಯವಾಗಿ ಬೀಳುತ್ತಲ್ಲ ಜಲಪಾತ, ಆ ಕಡೆಗೆ ಹೋಗೋಣ. ಈ ನಯಾಗರ ಜಲಪಾತ ವಿಶ್ವದ 8ನೇ ಅದ್ಭುತದಲ್ಲಿ ಒಂದು ಅಂತ ಹೇಳ್ತಾರೆ. ನಿಜವಾಗ್ಲೂ ಅದು ಅತಿಶಯೋಕ್ತಿ ಏನಲ್ಲ. ಸುಮಾರು ಈ ನದಿ ಒಳಗಡೆನೆ ಈ ಥರ ಎಲ್ಲ ವ್ಯವಸ್ಥೆಯನ್ನೆಲ್ಲ ಮಾಡಿದ್ದಾರೆ ನೋಡಿ. ಈಗ ಫಾಲ್ಸ್ ಮುಖ್ಯವಾದ್ದು, ಅಲ್ಲಿಗೆ ಬಂದ್ವಿ. ಈ ಭೋರ್ಗರೆದು ಬೀಳ್ತಾ ಇರೋ ಈ ಜಲಧಾರೆಯನ್ನು ನೋಡೋದಕ್ಕೆ ತುಂಬಾನೇ ಖುಷಿಯಾಗುತ್ತೆ. ಈ ಜಲಪಾತವನ್ನು ಕೆನಡಾ ಮತ್ತು US ಎರಡು ಕಡೆಯಿಂದಲೂ ನೋಡಬಹುದು. ಇಲ್ಲಿ ನೀವು ನೋಡ್ತಾ ಇರೋದು US ಕಡೆ ಜಲಪಾತ, ಈ ಕಡೆ ಇರೋದು ಹಾರ್ಸ್ ಶೂ ಜಲಪಾತ ಅಂತ ಕೆನಡಾ ಸೈಡಿಂದ ಕಾಣೋಂಥದ್ದು. ತುಂಬಾನೇ ಅದ್ಭುತವಾಗಿದೆ. ಇದೇ ನೋಡಿ ವಿಶ್ವದ ಅತಿ ಸುಂದರ ಜಲಪಾತಗಳಲ್ಲಿ ಒಂದಾದ ನಯಾಗರ ಫಾಲ್ಸು. ಇದನ್ನು ಶಬ್ದಗಳಲ್ಲಿ ವರ್ಣನೆ ಮಾಡೋಕ್ಕಾಗಲ್ಲ, ನಿಜವಾಗಿ ನೋಡಿನೇ ಆನಂದಿಸಬೇಕು, ಅಷ್ಟು ಚೆನ್ನಾಗಿದೆ. ಈ ಜಲಪಾತವನ್ನು ತಲುಪೋದಕ್ಕೆ ಸುಮಾರು ದೂರ ನಡಿಬೇಕಾಗತ್ತೆ. ಫಾಲ್ಸ್ ಬೀಳೋ ರಭಸಕ್ಕೆ ಮೇಲೆಲ್ಲ ನೀರು ಹಾರ್ತಾ ಇರುತ್ತೆ. ಅಷ್ಟು ಹತ್ತಿರದಿಂದ ನೋಡ್ತಾ ಇದ್ದೀವಿ. ಅದರಿಂದ ಎಲ್ರಿಗೂ ಜಾಕೆಟ್ಗಳನ್ನು ಕೊಡ್ತಾರೆ. ಈ ಫಾಲ್ಸನ್ನ ನೋಡ್ತಾ ಇದ್ರೆ ನೋಡ್ತಾನೇ ಇರಬೇಕು ಅನಿಸುತ್ತೆ. ಇದು ಮೇಲ್ಗಡೆಯಿಂದ ನೋಡ್ತಾ ಇರೋಂಥ ದೃಶ್ಯ. ನಾವು ನಡ್ಕೊಂಡು ಬಂದ್ವಲ್ಲ, ಆ ದಾರಿನಲ್ಲಿ ಕಾಣಿಸುತ್ತೆ ಇದು. ಕೆಳಗಡೆಯಿಂದನೂ ನೋಡಬಹುದು, ಮೇಲ್ಗಡೆಯಿಂದನೂ ವೀಕ್ಷಣೆ ಮಾಡಬಹುದು. ಕ್ರೂಸ್ನಲ್ಲಿ ಕೂಡ ನಯಾಗರ ಫಾಲ್ಸನ್ನು ಸುತ್ತಾಕಬಹುದು. ತುಂಬಾ ಹತ್ತಿರ ಹೋಗುತ್ತೆ ನೋಡಿ. ಆ ಹನಿಗಳು ಕೂಡ ಮೇಲೆ ಬೀಳ್ತಾ ಇರುತ್ತೆ. ಅದರಿಂದ ಜಾಕೆಟ್ ಕೊಟ್ಟಿರ್ತಾರೆ ಎಲ್ರಿಗೂ. ಅಮೇರಿಕಾ ಕಡೆಯಿಂದ ಬರೋರಿಗೆ ಬ್ಲೂ ಕಲರ್ ಜಾಕೆಟ್ ಕೊಡ್ತಾರೆ. ಕೆನಡಾ ಕಡೆಯಿಂದ ನೋಡೋರಿಗೆ ಒಂದು ಪಿಂಕ್ ಕಲರು ಜಾಕೆಟನ್ನು ಕೊಟ್ಟಿರ್ತಾರೆ. ಇಲ್ಲಿ ಕಾಣಿಸ್ತಾ ಇರೋದು ರೈನ್ಬೋ ಬ್ರಿಡ್ಜ್. ವೀಸಾ ಇದ್ದವರು ಕೆನಡಾದಿಂದ USಗೆ, US ಇಂದ ಕೆನಡಾಗೆ ಬರಬಹುದು. US ಕಡೆಯಿಂದ ಬಂದಿರುವಂತಹ ನೀರು ಇಲ್ಲಿ ಫಾಲ್ಸ್ ಆಗಿ ಕಾಣಿಸ್ತಾ ಇದೆ. ಇದು ಕೆನಡಾ ಸೈಡಿಂದ ಬೀಳ್ತಾ ಇರುವಂತಹ ಫಾಲ್ಸು. ನಾವು ಎರಡೂ ಸೈಡಿಂದನೂ ಫಾಲ್ಸನ್ನು ನೋಡಬಹುದು. ಆಗಲೇ ಕತ್ಲಾಗ್ತಾ ಇದೆ ನೋಡಿ. ಅಲ್ಲಿ ಚಂದ್ರ ಮೋಡದ ಮರೆಯಲ್ಲಿ ಕಾಣಿಸ್ತಾ ಇದೆ. ನಾವೀಗ ಕ್ರೂಸ್ ಕಡೆಗೆ ಹೋಗ್ತಾ ಇದ್ದೀವಿ. ನೈಟ್ ಟೈಮ್ನಲ್ಲಿ ಅಲ್ಲಿಂದ ಪಟಾಕಿಗಳನ್ನು ಸಿಡಿಸ್ತಾರೆ. ಆ ವ್ಯೂ ನೋಡೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಕ್ರೂಸ್ ಕಡೆ ಹೋಗೋದಕ್ಕೆ ಲಿಫ್ಟ್ ಕೂಡ ಇದೆ ಮೇಲಿಂದ ಕೆಳಗೆ ಬರೋದಕ್ಕೆ. ನಂತರ ಕ್ರೂಸ್ಗೆ ಹೋಗ್ತಾ ಇದ್ದೀವಿ. ಈ ಕ್ರೂಸಿಂದ ನೋಡೋದಕ್ಕೆ 9 ಗಂಟೆವರೆಗೂ ಟೈಮ್ ಇರುತ್ತೆ. ನಮ್ಮದು ಲಾಸ್ಟ್ ಟ್ರಿಪ್ಪು. ಜಾಕೆಟ್ ಎಲ್ಲ ಕೊಟ್ಟಿದ್ರು ಕೂಡ ಮೇಲೆಲ್ಲ ನೀರು ಬೀಳ್ತಾ ಇದೆ ನೋಡಿ. ಒಳಗಡೆ ಎಲ್ಲ ಎಷ್ಟು ನೀರು ಬಂದಿದೆ. ಇಲ್ಲಿಂದ ಫಾಲ್ಸನ್ನು ನೋಡ್ತಾ ಇದ್ದೀವಿ. ಲೇಸರ್ ಲೈಟ್ ಹಾಕಿರೋದ್ರಿಂದ ನಯಾಗರ ಫಾಲ್ಸು ತುಂಬಾ ಕಲರ್ಫುಲ್ಲಾಗಿ ಕಾಣಿಸುತ್ತೆ. ಒಂದ್ಸಲ ರೆಡ್ಡು, ಒಂದ್ಸಲ ಗ್ರೀನು, ಒಂದ್ಸಲ ವೈಟು. ಅಬ್ಬಾ, ಇದನ್ನು ವರ್ಣಿಸೋದಕ್ಕೆ ಪದಗಳೇ ಸಾಕಾಗ್ತಾ ಇಲ್ಲ, ಅಷ್ಟು ಚೆನ್ನಾಗಿದೆ.
US ಕಡೆಯಿಂದ ನೋಡ್ತಾ ಇರೋರು ಮೊಬೈಲ್ ಟಾರ್ಚನ್ನು ಆನ್ ಮಾಡ್ಕೊಂಡಿರ್ತಾರೆ. ಈ ಕಡೆಯಿಂದ ನೋಡ್ತಾ ಇರೋರು ಅಲ್ಲಿಗೆ ಕಾಣೋ ಹಾಗೆ ಮೊಬೈಲ್ ಟಾರ್ಚನ್ನು ಆನ್ ಮಾಡ್ಕೊಂಡಿರ್ತಾರೆ. ತುಂಬಾ ಚೆನ್ನಾಗಿರುತ್ತೆ, ನಕ್ಷತ್ರಗಳು ಮಿನುಗ್ತಾ ಇದೆಯೇನೋ ಅನ್ನೋ ಹಾಗೆ. ಇದು ಒಂದೊಂದ್ಸಲ ನಮ್ಮ KRSನ್ನು ಜ್ಞಾಪಕ ಮಾಡುತ್ತೆ, ಸಂಗೀತ ಕಾರಂಜಿನ. ನೋಡಿ ಎಷ್ಟು ಕಲರ್ಫುಲ್ ಲೈಟ್. ಇದು ಪಟಾಕಿ ಸಿಡಿಸ್ತಾ ಇರೋದು ಫಾಲ್ಸ್ ಮೇಲ್ಗಡೆಯಿಂದ. ಈ ನಯಾಗರ ಫಾಲ್ಸನ್ನು ನೋಡಿದ್ದು ಜೀವನದಲ್ಲಿ ನಿಜವಾಗ್ಲೂ ಒಂದು ಮರೆಯಲಾಗದ ಅನುಭವ. ಹೀಗೆ ಪ್ರಪಂಚದ ಅದ್ಭುತಗಳಲ್ಲಿ ಒಂದಾದ ನಯಾಗರ ಫಾಲ್ಸನ್ನು ನೋಡಿಕೊಂಡು ಮುಂದೆ ನಯಾಗರ ಲೇಕ್ ಅಂತ ಇದೆ, ಆ ಕಡೆಗೆ ಹೊರಟ್ವಿ. ಒಟ್ಟಿನಲ್ಲಿ ನೆನಪಿನಲ್ಲಿ ಉಳಿಯುವಂತಹ ಅತ್ಯದ್ಭುತ ಪ್ರವಾಸ ಇದಾಗಿತ್ತು. ಫ್ರೆಂಡ್ಸ್, ನನ್ನ ಕೈಲಾದ ಮಟ್ಟಿಗೆ ನಯಾಗರ ಫಾಲ್ಸನ್ನು ನನ್ನ ಮೊಬೈಲ್ ಫೋನ್ನಲ್ಲಿ ಕ್ಯಾಪ್ಚರ್ ಮಾಡಿದ್ದೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಾಮೆಂಟ್ ಕೂಡ ಮಾಡಿ. ವಿಡಿಯೋನ ಪೂರ್ತಿ ನೋಡೋದ್ರ ಮೂಲಕ ಎಂಜಾಯ್ ಮಾಡಿ. ಮುಂದೆ ನಯಾಗರ ಲೇಕ್ನ ವಿಶೇಷ ವಿಡಿಯೋದೊಂದಿಗೆ ಪುನಃ ಭೇಟಿಯಾಗೋಣ. ಅಲ್ಲಿವರೆಗೂ ಎಲ್ಲರಿಗೂ ನಮಸ್ಕಾರ. ಎಲ್ಲರಿಗೂ ಧನ್ಯವಾದಗಳು.